ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ABG spoken English ಕ್ಲಾಸಸ್ಗೆ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ ಮತ್ತು ಮಿತ್ರರೇ, ನಾವು ಇಂಗ್ಲೀಷ್ ಭಾಷೆಯನ್ನು ಸರಿಯಾಗಿ ತಿಳಿದುಕೊಳ್ಬೇಕಾದ್ರೆ ಯಾವ ವಿಷಯವನ್ನು ಮೊದಲು ತಿಳ್ಕೊಳ್ಬೇಕು, ಯಾವ ವಿಷಯವನ್ನು ತಿಳ್ಕೊಂಡ್ರೆ ನಮಗೆ ಇಂಗ್ಲೀಷ್ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ಯಾವ ಯಾವ ವಿಷಯಗಳು ಇಂಗ್ಲೀಷ್ನಲ್ಲಿ ತುಂಬ ಪ್ರಮುಖ ಮತ್ತು ಮಹತ್ವದ ಪಾತ್ರವನ್ನು ವಹಿಸುತ್ತವೆ, ಇಷ್ಟು ವಿಚಾರಗಳನ್ನು ಮೊದಲು ನಾವು ತಿಳ್ಕೊಂಡ್ರೆ ನಮಗೆ ಇಂಗ್ಲೀಷ್ ಕಲಿಯುವುದು ತುಂಬ ಸರಳವಾಗುತ್ತೆ. ತುಂಬ ಸರಳವಾಗಿ ಇಂಗ್ಲೀಷ್ ಕಲಿಯುವುದು ನಮಗೆ ಸಾಧ್ಯ ಆಗುತ್ತೆ. ವಿದ್ಯಾರ್ಥಿಗಳೇ, ಮಿತ್ರರೇ, ಇಲ್ಲಿ ನಾವು ಮುಖ್ಯವಾಗಿ ಇಂಗ್ಲೀಷ್ನಲ್ಲಿ ಬರುವಂತಹ ಅಲ್ಫಾಬೆಟ್ಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೇ ಆದರೆ ನಮಗೆ ಇಂಗ್ಲೀಷನ್ನು ತುಂಬ ಚೆನ್ನಾಗಿ ಕಲಿಯುವುದಕ್ಕೆ, ಮಾತನಾಡುವುದಕ್ಕೆ ಎಲ್ಲಕ್ಕೂ ಸಹಿತ ಇದು ಅನುಕೂಲ ಆಗಲಿದೆ. ವಿದ್ಯಾರ್ಥಿಗಳೇ ಮತ್ತು ಮಿತ್ರರೇ, ಬನ್ನಿ ಈಗ ನಾವು ಮೊದಲಿಗೆ ಅಲ್ಫಾಬೆಟ್ ಕಾನ್ಸೆಪ್ಟನ್ನು, ಇಲ್ಲಿ ಬರುವಂತಹ ಕೆಲವು ನಿಯಮಗಳನ್ನು ನಾವು ಹೇಗೆ ಪಾಲಿಸಬೇಕು, ಅವುಗಳನ್ನು ಹೇಗೆ ಬರೀಬೇಕು ಅನ್ನೋದನ್ನು ನೋಡಿಕೊಂಡು ತದನಂತರದಲ್ಲಿ ನಾವು ಮುಂದಿನ ವಿಚಾರಕ್ಕೆ ಬರೋಣ. ಸೊ ಪ್ರೀತಿಯ ಮಿತ್ರರೇ, ಈಗ ಆರಂಭಿಸೋಣ. ಮೊದಲಿಗೆ ನಾವು ಕ್ಯಾಪಿಟಲ್ ಲೆಟರ್ಗಳನ್ನು ಹೇಗೆ ಬರೀಬೇಕು ಅನ್ನೋದನ್ನು ನೋಡೋಣ. ಇಂಗ್ಲೀಷ್ಗೆ ಮೂಲ ಬೇರುಗಳು ಈ 26 ಅಕ್ಷರಗಳು. ಈ 26 ಅಕ್ಷರಗಳನ್ನು ಯಾರು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೋ ಅಂಥವರಿಗೆ ಇಂಗ್ಲೀಷ್ ತುಂಬಾ ಬೇಗನೆ ಬಂದುಬಿಡುತ್ತೆ ಅಂತಕ್ಕಂಥ ವಿಚಾರ ನಮಗೆ ಗೊತ್ತಿರಬೇಕು. ವಿದ್ಯಾರ್ಥಿಗಳೇ ಮತ್ತು ಮಿತ್ರರೇ, ಇಲ್ಲಿ ಕ್ಯಾಪಿಟಲ್ ಲೆಟರ್ಸ್ ಅಂತ ಬರುತ್ತೆ. ಇಂಗ್ಲೀಷ್ನಲ್ಲಿ ನಾವು ಮುಖ್ಯವಾಗಿ ಎರಡು ಥರದ ಬಳ್ಳಿಗಳನ್ನು ಉಪಯೋಗ ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಕ್ಯಾಪಿಟಲ್ ಲೆಟರ್ಸ್, ಇದನ್ನು ನಾವು ಕನ್ನಡದಲ್ಲಿ ದೊಡ್ಡ ಬಳ್ಳಿಗಳು ಅಂತ ಕರೀತೇವೆ. ಈ ಕ್ಯಾಪಿಟಲ್ ಲೆಟರ್ಗಳನ್ನು ಇನ್ನೊಂದು ಹೆಸರಿನಿಂದ ಸಹಿತ ಕರೆಯಲಾಗುತ್ತೆ. ಈ ಕ್ಯಾಪಿಟಲ್ ಲೆಟರ್ಗಳನ್ನು ನಾವು ಅಪ್ಪರ್ ಕೇಸ್ ಎಂದು ಸಹಿತ ಕರೀತೇವೆ. ಇಲ್ಲಿ ಇಂಗ್ಲೀಷನ್ನು ಅಥವಾ ಲೆಟರ್ಗಳನ್ನು ಬರೆಯುವಾಗ, ಅದು ವಿಶೇಷವಾಗಿ ಕ್ಯಾಪಿಟಲ್ ಲೆಟರ್ಗಳನ್ನು ಬರೆಯುವಾಗ ನಾವು ಮೂರು ಲೈನ್ಗಳನ್ನು ಉಪಯೋಗ ಮಾಡಿಕೊಂಡು ಬರಿಬೇಕಾಗತ್ತೆ. ಇಲ್ಲಿ ನೋಡ್ಕೋಬೋದು ನೀವು, ಮೊದಲು ಎರಡು ಮತ್ತು ಮೂರನೇ ಲೈನ್ಗಳನ್ನು ನಾವು ಉಪಯೋಗ ಮಾಡಿಕೊಂಡು ಇಲ್ಲಿ ಬರೆದಿದ್ದೇವೆ. ಹೀಗೆ ಬರಿಬೇಕಾದ್ರೆ ನಾವು ಅವುಗಳ ಲೆಂತ್ ಮತ್ತು ಬ್ರೆಡ್ತ್ಗಳನ್ನು ಸರಿಯಾಗಿ ನೋಡ್ಕೋಬೇಕು. ಲೆಂತ್ ಸರಿಯಾಗಿದ್ದರೆ, ಬ್ರೆಡ್ತ್ ಸರಿಯಾಗಿದ್ದರೆ, ಅಕ್ಷರಗಳು ಸರಿಯಾಗಿ ನೀವು ಬರೆದ್ರೆ ಅಕ್ಷರಗಳು ತುಂಬ ಚೆನ್ನಾಗಿ ಕಾಣ್ತವೆ. ವಿದ್ಯಾರ್ಥಿಗಳಿದ್ದರೆ ಅಥವಾ ಮಿತ್ರರೇ, ಇಲ್ಲಿ ವಿಶೇಷವಾಗಿ ಏನು ಗಮನಿಸಬೇಕು ಅಂದರೆ, ಯಾರ ಕೈ ಬರಹಗಳು ತುಂಬ ಚೆನ್ನಾಗಿರ್ತವೆ, ಯಾರ ಕೈ ಬರಹ ತುಂಬ ಶುದ್ಧವಾಗಿರುತ್ತೆ, ಅವರಿಗೆ ಅತಿ ಹೆಚ್ಚು ಅಂಕಗಳು ಈ ಶಿಕ್ಷಣ ಒಂದು ವ್ಯವಸ್ಥೆಯಲ್ಲಿ ಸಿಗ್ತದೆ ಅಂತ ಹೇಳ್ಕೊಂಥದ್ದು. ಈ ವಿಚಾರ ತಮಗೆಲ್ಲ ಗೊತ್ತು. ಆದರೆ ಇಲ್ಲಿ ನಾನು ಹೇಳಬೇಕಾಗಿರ್ತಕ್ಕಂಥದ್ದು ಕರ್ತವ್ಯ, ಅದಕ್ಕೆ ನಾನು ಇಲ್ಲಿ ಹೇಳಿದ್ದೇನೆ.
ಇಲ್ಲಿ ಪ್ರಮುಖವಾಗಿ ನಾವೇನು ಗಮನಿಸಬೇಕು ಅಂದರೆ ಹ್ಯಾಂಡ್ ರೈಟಿಂಗನ್ನು ಬರೆಯುವಂಥದ್ದು ಹೇಗೆ ಬರಿಬೇಕು ಅನ್ನೋದನ್ನು ನಾವು ರೂಢಿಸ್ಕೊಳ್ಬೇಕಾಗತ್ತೆ. ಇನ್ನು ಇಲ್ಲಿ ಯಾವ ರೀತಿಯಾಗಿ ಕ್ಯಾಪಿಟಲ್ ಲೆಟರ್ಗಳನ್ನು ಬರಿಬೇಕು ಅನ್ನುವಂಥ ವಿಚಾರವನ್ನು ಕುರಿತಾಗಿ ನಾವು ನೋಡಿದ್ವಿ. ಈಗ ಮುಂದಿನ ಒಂದು ವಿಚಾರವನ್ನು ನೋಡೋಣ. ಸ್ಮಾಲ್ ಲೆಟರ್ಗಳನ್ನು ಬರೀಲಿಕ್ಕೆ ಇರ್ತಕ್ಕಂತಹ ನಿಯಮ ಹೇಗಿದೆ, ಸ್ಮಾಲ್ ಲೆಟರ್ಗಳನ್ನು ನಾವು ಹೇಗೆ ಬರೆದ್ರೆ ಸರಿ ಅಥವಾ ಯಾವ ನಿಯಮವನ್ನು ನಾವಿಲ್ಲಿ ಅನುಸರಿಸ್ತಾ ಇದ್ದೇವೆ, ಹೇಗೆ ಬರೆಯೋದ್ರಿಂದ ನಮ್ಮ ಅಕ್ಷರಗಳು ತುಂಬ ಚೆನ್ನಾಗಿ ಕಾಣ್ತವೆ, ಅತಿ ಹೆಚ್ಚು ಅಂಕಗಳನ್ನ ಪಡೆಯೋದಕ್ಕೆ ಅವಕಾಶ ಆಗುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿ ನೋಡೋಣ. ಸೊ ಸ್ನೇಹಿತರೆ, ಈಗ ನೋಡೋಣ. ಸ್ಮಾಲ್ ಲೆಟರ್ಸ್ ಅಂತ ಕರಿತೇವೆ, ಚಿಕ್ಕ ಬಳ್ಳಿ ಅಂತ ಕರಿತೇವೆ. ಇದಕ್ಕೆ ಇನ್ನೊಂದು ಹೆಸರಿದೆ, ಲೋವರ್ ಕೇಸ್ ಅಂತ ಹೇಳಿ ನಾವು ಇದನ್ನು ಕರಿತೇವೆ. Lower case, not a lower case. ಇದು ಲವರ್ ಕೇಸ್ ಅಲ್ಲ, ಲೋವರ್ ಕೇಸ್ ಅಂತ ಕರಿತೇವೆ. ಲೋವರ್ ಅಂತ ಒಂದು ಸ್ಮಾಲ್ ಲೆಟರ್ಸ್ ಅಂತಕ್ಕಂಥ ಪದವನ್ನು ಸಹಿತ ನಾವು ಇಲ್ಲಿ ಬಳಕೆ ಮಾಡ್ತಾ ಇದ್ದೇವೆ. ಇಲ್ಲಿ ನಾವೇನು ಮಾಡ್ತೀವಿ ಸ್ನೇಹಿತರೆ, ಇಲ್ಲಿ ಎರಡು ಮೂರು ಒಂದು ವಿಧಾನಗಳನ್ನು ಅಥವಾ ನಿಯಮಗಳನ್ನು ಇಲ್ಲಿ ನಾವು ಫಾಲೋ ಅಪ್ ಮಾಡ್ತೀವಿ. ಎ, ಎನ್ ಮತ್ತು ಡಿ, ಈ ಮೂರು ನಿಯಮಗಳನ್ನು ಪಾಲನೆ ಮಾಡ್ತೀವಿ. ಎ ಎನ್ ಡಿ ಅಂತಂದರೆ ಅಸೆಂಡಿಂಗ್ ಫಾರ್ಮ್, ನಾರ್ಮಲ್ ಫಾರ್ಮ್ ಮತ್ತು ಡಿಸೆಂಡಿಂಗ್ ಫಾರ್ಮ್ ಅನ್ನುವಂತಹ ಮೂರು ನಿಯಮಗಳನ್ನ ಪಾಲನೆ ಮಾಡಿಬಿಟ್ಟು ಏನು ಮಾಡ್ತೀವಿ ಅಂದರೆ ಸ್ಮಾಲ್ ಲೆಟರ್ಗಳನ್ನ ಬರೀಬೇಕಾಗತ್ತೆ ವಿದ್ಯಾರ್ಥಿಗಳೇ ಮತ್ತು ಸ್ನೇಹಿತರೆ. ಇಲ್ಲಿ ಎ ಅಂತಕ್ಕಂಥದ್ದನ್ನು ಬರೆದಿದ್ದೇನೆ ನೋಡಿ. ಎ ಅನ್ನೋದು ನಾರ್ಮಲ್ ಇದೆ, ಅಂದರೆ ಈ ನಾಲ್ಕು ಲೈನ್ಗಳಲ್ಲಿ ಮಧ್ಯದ ಎರಡು ಲೈನಲ್ಲಿ ಬರ್ತಕ್ಕಂಥವುಗಳನ್ನು ನಾವೇನು ಕರಿತಾ ಇದ್ದೇವೆ, ನಾರ್ಮಲ್ ಅಂತ ಕರಿತಿದ್ದೇವೆ. ಮೇಲಿನ ಲೈನಕ್ಕೆ ಬಂದು ತಲುಪಿರ್ತಕ್ಕಂತಹ ಅಕ್ಷರಗಳನ್ನು ನಾವು ಅಸೆಂಡಿಂಗ್ ಫಾರ್ಮ್ ಅಂತ ಕರಿತೇವೆ. ಕೆಳ ಲೈನ್ಗೆ ಬಂದಿರತಕ್ಕಂತಹ ಅಕ್ಷರಗಳನ್ನು ಡಿಸೆಂಡಿಂಗ್ ಫಾರ್ಮ್ ಅಂತ ಕರಿತೀವಿ. ಸ್ಮಾಲ್ ಲೆಟರ್ಗಳನ್ನು ಹೀಗೆ ಬರಿಬೇಕು ಅನ್ನೋದಕ್ಕೆ ಇಂಗ್ಲೀಷ್ನಲ್ಲಿ ನಿಯಮ ಇರೋದ್ರಿಂದ ನೀವು ಹೀಗೆ ಬರೆದ್ರೆ ತುಂಬ ಚೆನ್ನಾಗಿ ಅಕ್ಷರಗಳನ್ನು ಬರಿಬೋದು, ಭಾಳ ಸುಂದರವಾದ ಕೈ ಬರಹ ನಿಮ್ಮದಾಗತ್ತೆ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಈ ವಿಚಾರವನ್ನು ಹೇಳ್ತಾ ಇದ್ದೇನೆ. ಇಲ್ಲಿ ಅಸೆಂಡಿಂಗ್, ಡಿಸೆಂಡಿಂಗ್ ಮತ್ತು ನಾರ್ಮಲ್ ಫಾರ್ಮ್ಗಳನ್ನ ನಾವೇನು ಮಾಡ್ತೀವಿ ಅಂತಂದರೆ ಉಪಯೋಗ ಮಾಡ್ಕೊಳ್ತೀವಿ. ಅಸೆಂಡಿಂಗ್ ಅಂದರೆ ಮೇಲಕ್ಕೆ ಹೆಚ್ಚಾಗ್ತಕ್ಕಂಥ ಯಾವ್ಯಾವ ಅಕ್ಷರಗಳಿವೆ ಅವುಗಳನ್ನ ನೋಡ್ಕೋಬೇಕು. ಎ ಇದೆ, ಬಿ ಇದೆ, ಡಿ ಇದೆ, ಎಫ್ ಇದೆ, ಎಚ್ ಇದೆ, ಕೆ ಇದೆ, ಎಲ್ ಇದೆ, ಅದೇ ರೀತಿಯಾಗಿ ಟಿ ಇದೆ. ಇವು ಅಸೆಂಡಿಂಗ್ ಅಂದರೆ ಮೇಲಿನ ಒಂದು ಲೈನ್ಗೆ ಹತ್ತಬೇಕಾಗಿರ್ತಕ್ಕಂತಹ ಅಕ್ಷರಗಳು ವಿದ್ಯಾರ್ಥಿಗಳೇ ಮತ್ತು ಮಿತ್ರರೇ. ಇಲ್ಲಿ ನೋಡ್ಕೋಬೇಕು ನೀವು. ಇನ್ನು ಡಿಸೆಂಡಿಂಗ್ ಫಾರ್ಮ್ನಲ್ಲಿ ಬರ್ತಕ್ಕಂಥದ್ದು, ಇಳಿಕೆ ಕ್ರಮದಲ್ಲಿ ಬರ್ತಕ್ಕಂಥವುಗಳು ಜಿ ಇದೆ, ಜೆ ಇದೆ, ಅದೇ ತೆರನಾಗಿ ವಾಯ್ ಇದೆ, ಆಮೇಲೆ ಕ್ಯೂ ಇದೆ ಮತ್ತು ಪಿ ಇದೆ. ಇವೆಲ್ಲವೂ ಸಹಿತ ಡಿಸೆಂಡಿಂಗ್ ಫಾರ್ಮ್ನಲ್ಲಿ ಬರ್ತಕ್ಕಂತಹ ಅಕ್ಷರಗಳು. ಇವುಗಳನ್ನ ನಾವು ಡಿಸೆಂಡಿಂಗ್ ಫಾರ್ಮ್ನಲ್ಲಿ ಬರೆದ್ರೆ ಮಾತ್ರ ತುಂಬ ಒಳ್ಳೆಯದಾಗುತ್ತೆ ಮತ್ತು ಅಕ್ಷರ ತುಂಬ ಚೆನ್ನಾಗಿ ಕಾಣ್ತವೆ ಅಂತಕ್ಕಂಥದ್ದು. ಇಲ್ಲಿ ಕೆಲವು ವಿದ್ಯಾರ್ಥಿಗಳು ಅಥವಾ ಮಿತ್ರರು ತಪ್ಪು ಮಾಡೋದು ಎಲ್ಲಿ ಅಂತಂದರೆ, ನಾವು ಯಾವುದೇ ಡಿಫ್ರೆನ್ಸನ್ನು ಮಾಡೋದಿಲ್ಲ. ಯಾವಾಗ ಅಂತಂದರೆ ಕ್ಯಾಪಿಟಲ್ ಲೆಟರ್ಗೂ ಸ್ಮಾಲ್ ಲೆಟರ್ಗೂ ನಾವು ಡಿಫ್ರೆನ್ಸ್ ಮಾಡೋದಿಲ್ಲ. ಕೆಲವು ಅಕ್ಷರಗಳಿದ್ದಾವೆ, ಅವು ಕ್ಯಾಪಿಟಲ್ ಲೆಟರ್ಗಳನ್ನು ಹೋಲಿಕೆ ಆಗುವಂತಹ ಅಕ್ಷರಗಳಿದ್ದು ಅವುಗಳ ಕಡೆ ನಾವು ಗಮನ ಕೊಡೋದಿಲ್ಲ. ಇಲ್ಲಿ ನೋಡಿ, ಉದಾಹರಣೆಗೆ ಸಿ ಅಂತ ತಗೊಳ್ಳಿ. ನೀವು ಕ್ಯಾಪಿಟಲ್ ಲೆಟರ್ ಸಿಯನ್ನು ಹೀಗೆ ಬರಿಬೇಕಾಗಿತ್ತು, ಮೇಲಿಂದ ಕೆಳಗೆ ತಗೋಬೇಕಾಗಿತ್ತು. ಆದರೆ ನಾವೇನು ಮಾಡ್ತೀವಿ ವಿದ್ಯಾರ್ಥಿಗಳೇ, ನೋಡ್ಕೋಬೋದು ನೀವು. ಇಲ್ಲಿ ಉದಾಹರಣೆ ನೋಡ್ಕೋಬೋದು. ಸಿ ಹೇಗಿದೆ ನೋಡಿ, ಸಿ ಹೇಗಿದೆ, ಸಿ ಹೇಗೆ ಬರೆದಿದ್ದೇವೆ ನಾವು ಇಲ್ಲಿ ಬರೆದಿರ್ತಕ್ಕಂಥದ್ದಕ್ಕೂ ಮತ್ತು ಇಲ್ಲಿ ಬರೆದಿರ್ತಕ್ಕಂತಹ ಅಕ್ಷರಕ್ಕೂ ಏನಿದೆ ಅಂತಂದರೆ ವ್ಯತ್ಯಾಸ ಇದೆ ಅಂತಕ್ಕಂಥದ್ದು. ಇಲ್ಲಿ ಬರೆದಿರ್ತಕ್ಕಂಥದ್ದನ್ನು ನೋಡ್ಬೋದು ನಾವು. ಇಲ್ಲಿ ಎರಡನೇ ತಲೆ ಸ್ಮಾಲ್ ಲೆಟರ್ ಬರೆದಿದ್ದೇವಲ್ಲ ಸಿ, ಇದಕ್ಕೆ ವ್ಯತ್ಯಾಸ ಇದೆ. ಹೀಗೆ ನಾವು ಕೆಲವೊಂದಿಷ್ಟು ಅಕ್ಷರಗಳನ್ನು ವ್ಯತ್ಯಾಸ ಮಾಡದೆ ಬರೆದು ಬಿಡ್ತೀವಿ. ಉದಾಹರಣೆಗೆ ಸಿ ಆಗಿರ್ಬೋದು, ಓ ಆಗಿರ್ಬೋದು, ಪಿ ಆಗಿರ್ಬೋದು, ಫಿ ಆಗಿರ್ಬೋದು. ಈ ಅಕ್ಷರಗಳ ಕಡೆಗೆ ತುಂಬ ಗಮನ ಕೊಡಬೇಕು, ಕೊಟ್ಟು ಸರಿಯಾಗಿ ಬರೆಯುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕಾಗತ್ತೆ ವಿದ್ಯಾರ್ಥಿಗಳೇ. ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಕೆಲವು ಅಕ್ಷರಗಳನ್ನ ಹೇಗೆ ಬರಿಬೇಕು ಅನ್ನೋದನ್ನು ಸರಿಯಾಗಿ ರೂಢಿಸ್ಕೊಳ್ಬೇಕು ಮಿತ್ರರೇ. ಆಮೇಲೆ ಈಗ ನಾವು ಇದರ ಮುಂದಿನ ಒಂದು ಟಾಪಿಕ್ ನೋಡೋಣ. ಆ ಮುಂದಿನ ಟಾಪಿಕ್ ಏನಂತಂದರೆ, ಈ ಆಲ್ಫಾಬೆಟ್ಗಳನ್ನು ನಾವು ವಿವಿಧ ರೀತಿಯಲ್ಲಿ ವಿಭಾಗವನ್ನು ಮಾಡ್ತಾ ಇದ್ದೇವೆ. ಹೇಗೆ ಮಾಡ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ನೋಡೋಣ. ಆಲ್ಫಾಬೆಟ್, ಈ ಆಲ್ಫಾಬೆಟ್ಗಳನ್ನು ನಾವೇನು ಮಾಡ್ತೀವಿ ಅಂದರೆ ಮೂರು ರೀತಿಯಾಗಿ ಇವುಗಳನ್ನು ವಿಭಾಗ ಮಾಡ್ಕೊಳ್ತೀವಿ. ಇವುಗಳನ್ನ ಮೂರು ರೀತಿಯಾಗಿ ನಾವು ಭಾಗ ಮಾಡ್ಕೊಳ್ತೀವಿ. ಮೊದಲನೇದು ಏನಪ್ಪ ಅಂತಂದರೆ ಓವೆಲ್ಸ್. ಮೊದಲನೇದು ಬಂದುಬಿಟ್ಟು ಏನಪ್ಪ ಅಂತಂದರೆ ಓವೆಲ್ಸ್. ಈ ಓವೆಲ್ಸ್ ಅಂತಂದರೆ ಸ್ವರಗಳು ಅಂತೇಳಿ 5 ಸ್ವರಗಳಿವೆ. A, E, I, O, U. ಈ 5 ಸ್ವರಗಳು ಮತ್ತು ಕಾನ್ಸೋನೆಂಟ್ಗಳ ಸಂಖ್ಯೆ ಎಷ್ಟಿದೆ ಅಂತಂದರೆ 21. ಆ 21 ಕಾನ್ಸೋನೆಂಟ್ಗಳನ್ನು ಇಲ್ಲಿ ಕೊಟ್ಟಿದ್ದೇನೆ. ಹಾಗಾದರೆ ಇಲ್ಲೊಂದು ಮೂರನೇ ಅಂಶ ಇದೆಯಲ್ಲ, ಈ ಮೂರನೇ ಅಂಶ ಯಾವುದು ಅಂತೀರಾ? ಅದು ಸೆಮಿ ಓವೆಲ್ಸ್. ಸೆಮಿ ಓವೆಲ್ಸ್ ಅಂತಂದರೆ ಇವು ನಿಜವಾಗಲೂ ಕಾನ್ಸೋನೆಂಟ್ಸ್, ಕೆಲವು ಸಮಯ ಏನು ಮಾಡ್ತವೆ ಅಂತಂದರೆ ಓವೆಲ್ ಆಗಿ ಕೆಲಸ ಮಾಡ್ತವೆ. ಆ ಕಾರಣಕ್ಕಾಗಿ ಇವುಗಳನ್ನು ನಾವು ಸೆಮಿ ಓವೆಲ್ಸ್ ಎಂದು ಕರೆಯುತ್ತೇವೆ. ಇವು ಬಹಳ ವಿದ್ಯಾರ್ಥಿಗಳು ಈ ಸೆಮಿ ಓವೆಲ್ ಕಾನ್ಸೆಪ್ಟನ್ನ ಸರಿಯಾಗಿ ತಿಳ್ಕೊಂಡಿರೋದಿಲ್ಲ, ಸ್ಕೂಲ್ನಲ್ಲಿ ಹೇಳಿಕೊಟ್ಟಿರೋದಿಲ್ಲ, ಯಾವುದೇ ಕಾಲೇಜ್ ವಿದ್ಯಾರ್ಥಿಗೂ ಸಹಿತ ಇದು ಗೊತ್ತಿರಲಿಕ್ಕೆ ಹೆಚ್ಚು ಕಡಿಮೆ ಸಾಧ್ಯ ಇಲ್ಲ. ಸೊ ಹಾಗಾದರೆ ಈ ಕಾನ್ಸೆಪ್ಟನ್ನು ನಿಮ್ಗೆ ನಾನು ಕ್ಲಿಯರ್ ಮಾಡಿಕೊಡ್ತೀನಿ. ಸೆಮಿ ಓವೆಲ್ಸ್ ಅಂದರೆ ಏನು, ಯಾಕೆ ಸೆಮಿ ಓವೆಲ್ ಕಾನ್ಸೆಪ್ಟನ್ನು ನಾವು ಇಂಗ್ಲೀಷ್ನಲ್ಲಿ ಬಳಕೆ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಈಗ ನೋಡೋಣ. ಮೊದಲನೇದಾಗಿ ಇಲ್ಲಿ ಒಂದಿಷ್ಟು ಎಕ್ಸಾಂಪಲ್ಗಳನ್ನ ಕೊಟ್ಟಿದ್ದೇನೆ ವಿದ್ಯಾರ್ಥಿಗಳೇ. ಈ ಎಕ್ಸಾಂಪಲ್ಗಳನ್ನ ಸರಿಯಾಗಿ ಅಬ್ಸರ್ವ್ ಮಾಡ್ಕೊಳ್ಬೇಕು ನೀವು. ಮೊದಲನೇದಾಗಿ ಬಾಲ್ ಅನ್ನುವಂಥ ಇದಿದೆ.
ನಿಮಗೆ ಇನ್ನೊಂದು ವಿಚಾರ ಹೇಳಬೇಕು, ಏನಂತಂದರೆ ಯಾವುದೇ ಒಂದು ಶಬ್ದವನ್ನು ಬರೆದಾಗ ಆ ಶಬ್ದದಲ್ಲಿ A, E, I, O, U ಅಥವಾ ಓವೆಲ್ ಒಂದು ಇದ್ದೇ ಇರಲೇಬೇಕು. ಇಲ್ಲದೇ ಹೋದರೆ ಅಂತಹ ಪದವನ್ನು ಇಂಗ್ಲೀಷ್ನಲ್ಲಿ ಪ್ರೊನೌನ್ಸಿಯೇಷನ್ ಅಥವಾ ಉಚ್ಚಾರಣೆ ಮಾಡಲಿಕ್ಕೆ ಬರೋದಿಲ್ಲ ಅನ್ನುವಂತಹ ನಿಯಮ ಇದೆ. ಇಂಗ್ಲೀಷ್ನಲ್ಲಿ ಯಾವುದೇ ಪದವನ್ನು ಬರೆದಾಗ ಆ ಪದದಲ್ಲಿ ಒಂದು ಓವೆಲ್ ಇರಲೇಬೇಕು, ಓವೆಲ್ ಲೆಟರ್ ಇರಲೇಬೇಕು. ಇಲ್ಲದೇ ಹೋದ ಸಂದರ್ಭದಲ್ಲಿ ಏನಾಗುತ್ತೆ ವಿದ್ಯಾರ್ಥಿಗಳೇ ಅಂತಂದರೆ ಅದನ್ನು ನಮಗೆ ಉಚ್ಚಾರಣೆ ಮಾಡೋಕ್ಕೆ ಬರೋದಿಲ್ಲ ಅನ್ನುವಂಥ ವಿಚಾರವನ್ನು ಇಲ್ಲಿ ನಾವು ನೋಡಬೇಕಾಗತ್ತೆ. ಸೊ ಮೊದಲನೇದಾಗಿ ನೋಡೋಣ ಬಾಲ್. ಬಾಲ್ನಲ್ಲಿ ಏನಿದೆಪ್ಪ ಅಂದರೆ ಎ ಅಂತಕ್ಕಂಥದ್ದಿದೆ, ಇದು ಓವೆಲನ್ನು ಹೊಂದಿರುವಂತಹ ಒಂದು ಪದ. ಅದೇ ರೀತಿಗೆ ಕ್ಯಾಟ್ನಲ್ಲಿ ಎ ಇದೆ, ಡಾಗ್ನಲ್ಲಿ ಓ ಇದೆ, ಟ್ರ್ಯಾಕ್ನಲ್ಲಿ ಎ ಇದೆ, ಅದೇ ರೀತಿ ಹೋಮ್ನಲ್ಲಿ ಓ ಮತ್ತು ಇ ಇದೆ, ಕಟ್ದಲ್ಲಿ ಯು ಇದೆ, ಸ್ವೀಟ್ದಲ್ಲಿ ಡಬಲ್ ಇ ಇದೆ, ಕವರ್ನಲ್ಲಿ ಓ ಮತ್ತು ಇ ಇದೆ. ಹಾಗಾದರೆ ಒಂಬತ್ತನೇ ಎಕ್ಸಾಂಪಲಲ್ಲಿ ಓವೆಲ್ ಇಲ್ಲಲ್ಲ, A, E, I, O, U ಯಾವುದೇ ಒಂದು ಓವೆಲ್ ಇಲ್ಲ ಅಥವಾ ಓವೆಲ್ ಲೆಟರ್ ಇಲ್ಲೇ ಇಲ್ಲ. ಹಾಗಾದರೆ ಇದನ್ನು ಹೇಗೆ ಉಚ್ಚಾರಣೆ ಮಾಡ್ತೀವಿ ನಾವು? ಟ್ರೈ ಅಂತೀವಿ, fry, cry, sky, by, Y ಅಂತೀವಲ್ಲ, ಹೇಗೆ ಮತ್ತೆ ಅಂತಂದರೆ ಇಲ್ಲಿ ವಿದ್ಯಾರ್ಥಿಗಳು ನಾವೇನು ಗಮನಿಸಬೇಕು ಅಂದರೆ ಇಲ್ಲಿ ನಿಜವಾದ ಓವೆಲ್ ಕೆಲಸ ಮಾಡ್ತಾ ಇಲ್ಲ, ಸೆಮಿ ಓವೆಲ್ ಕೆಲಸ ಮಾಡ್ತಾ ಇದೆ. ಇಲ್ಲಿ ವಾಯ್ ಅನ್ನೋದು ಸೆಮಿ ಓವೆಲ್, ಈ ಸೆಮಿ ಓವೆಲ್ ಇಲ್ಲಿ ಏನಾಗ್ತಾ ಇದೆ, ವಾಯ್ ಅಂತಕ್ಕಂಥದ್ದು ಓವೆಲ್ ಆಗಿ ಕೆಲಸ ಮಾಡ್ತಾ ಇದೆ, ಓವೆಲ್ ಆಗಿ ಇಲ್ಲಿ ಕಾರ್ಯ ನಿರ್ವಹಿಸ್ತಾ ಇದೆ. ಅದಕ್ಕಾಗಿ ನಾವು ಅದನ್ನು ಏನು ಕರಿತಾ ಇದ್ದೇವೆ ವಿದ್ಯಾರ್ಥಿಗಳೇ, ಸೆಮಿ ಓವೆಲ್. ನಿಮಗೆಲ್ಲರಿಗೂ ಸೆಮಿ ಓವೆಲ್ ಕಾನ್ಸೆಪ್ಟ್ ಚೆನ್ನಾಗಿ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಈಗ ಮುಂದಿನ ಟಾಪಿಕ್ಗೆ ಹೋಗೋಣ ಬನ್ನಿ. ಅಲ್ಫಾಬೆಟ್. ಇಲ್ಲಿ ಸೌಂಡ್ಗಳ ಬಗ್ಗೆ ಇವತ್ತು ಸ್ವಲ್ಪ ನೋಡ್ಬಿಡೋಣ. ಸೌಂಡ್ಗಳು ಭಾಳ ಜನ ಮಾತಾಡ್ತಿರ್ತಾರೆ, ಸೌಂಡ್ ಇಂಗ್ಲೀಷ್ನಲ್ಲಿ ಅಷ್ಟು ಸೌಂಡ್ ಇದೆ, ಇಷ್ಟು ಸೌಂಡ್ ಇದೆ ಅಂತ ಹೇಳ್ತಿರ್ತಾರೆ. ಹಾಗಾದರೆ ಏನಿದು ಸೌಂಡ್ ಅಂತಕ್ಕಂಥದ್ದು ಅನ್ನೋದನ್ನು ಇವತ್ತು ನೋಡೋಣ. ವಿದ್ಯಾರ್ಥಿಗಳೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಇಂಗ್ಲೀಷ್ನಲ್ಲಿ 44 ಸೌಂಡ್ಗಳಿವೆ. 5 ಓವೆಲ್ಗೆ ಎಷ್ಟು? 5 ಓವೆಲ್ಗೆ 20 ಸೌಂಡ್ಗಳು ಹೊಂದಿದೆ. ಹಾಗೆ 21 ಅಕ್ಷರಗಳಿಗೆ, ಕಾನ್ಸೋನೆಂಟ್ಗಳಿಗೆ 24 ಸೌಂಡ್, ಟೋಟಲ್ ಆಗಿ 44 ಸೌಂಡ್ಗಳನ್ನು ಇಲ್ಲಿ ನಾವು ನೋಡ್ಬೋದು. ಹಾಗಾದರೆ ಇಲ್ಲಿ ನೋಡಿ, ಈ ಸತಿ ಇಲ್ಲಿ ನೋಡಿ ಓವೆಲ್ 5 ಇದೆ, ಅದಕ್ಕೆ 20 ಸೌಂಡ್ ಇದ್ದಾವೆ. ಅವುಗಳಲ್ಲಿ 12 ಪ್ಯೂರ್ ಓವೆಲ್ ಸೌಂಡ್ ಅಂತ ಕರಿತೀವಿ. ಪ್ಯೂರ್ ಓವೆಲ್ ಸೌಂಡ್ ಅಂದರೆ ಗೊತ್ತಾಗುತ್ತಲ್ಲ ನಿಮಗೆ. ಆಮೇಲೆ 6 ಡಿಪ್ಥಾಂಗ್ಸ್ ಅಂತ ಕರಿತೀವಿ.
ಬರೀ ಕೇವಲ ಓವೆಲ್ ಬಂದರೆ ಅದಕ್ಕೆ ಪ್ಯೂರ್ ಓವೆಲ್ ಸೌಂಡ್ ಅಂತೀವಿ. ಎರಡು ಬಾರಿ ಓವೆಲ್ ಬಂದರೆ ಅದಕ್ಕೆ ನಾವು ಡಿಪ್ಥಾಂಗ್ಸ್ ಅಂತ ಕರಿತೀವಿ. ಇಲ್ಲಿರುವಂತಹ 20 ಏನು ಸೌಂಡ್ ಇದ್ದಾವೆ ಅವುಗಳನ್ನ ಇಲ್ಲಿ ನಾವು ಡಿವೈಡ್ ಮಾಡ್ಕೊಂಡಿದ್ದೀವಿ, ಭಾಗ ಮಾಡ್ಕೊಂಡಿದ್ದೀವಿ. 12 ಪ್ಯೂರ್ ಓವೆಲ್ ಸೌಂಡ್ ಅಂತ ಮಾಡ್ಕೊಂಡಿದ್ದೀವಿ, 6 ಡಿಪ್ಥಾಂಗ್ಸ್ ಅಂತ ಹೇಳಿ ಮಾಡ್ಕೊಂಡಿದ್ದೀವಿ. ಸೊ ಟೋಟಲ್ ವೋವೆಲ್ ಸೌಂಡ್ಸ್ ಎಷ್ಟಿದಾವಪ್ಪ ಅಂದರೆ 20 ಇದ್ದಾವೆ. ಹಾಗಾದರೆ ಈ ಸೌಂಡ್ ಅಂದರೆ ಏನು ಅನ್ನುವಂಥ ಕಾನ್ಸೆಪ್ಟ್ ನಿಮಗೆ ಸರಿಯಾಗಿ ಅರ್ಥ ಆಗಿಲ್ಲ ಅಂತ ಅನಿಸುತ್ತೆ. ಹಾಗಾದರೆ ಅದಕ್ಕೆ ಆ ಕಾನ್ಸೆಪ್ಟನ್ನ ನಿಮಗೆ ನಾನು ಕ್ಲಿಯರ್ ಮಾಡಿಕೊಡುವಂಥ ಒಂದು ವಿಚಾರವನ್ನು ಇಲ್ಲಿ ಮಾಡ್ತಾ ಇದ್ದೇನೆ, ಬನ್ನಿ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಮತ್ತೆ ನೋಡೋಣ ಈಗ ಸೌಂಡ್ಸ್ ಕಾನ್ಸೆಪ್ಟನ್ನು ಹೇಗೆ ಕ್ಲಿಯರ್ ಮಾಡ್ಕೊಳ್ಳೋದು, ಸೌಂಡ್ ಅಂದರೆ ಏನು, ಸೌಂಡನ್ನು ಯಾವ ರೀತಿ ಕೌಂಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ ಒಂದಿಷ್ಟು ಐಡಿಯಾ ಬೇಕಾಗತ್ತೆ. ಆ ಐಡಿಯಾನ ಈಗ ಕೊಡೋದಕ್ಕೆ ಸಿದ್ಧರಿದ್ದೇನೆ. ಈಗ ಮೊದಲನೇ ವರ್ಡ್ ನೋಡ್ಕೊಳ್ಳಿ, ಏನಿದೆ? ಆ್ಯಪಲ್ ಅಂತ ಇದೆ. Ant, animal, aeroplane, axe, arrow, agent, R, amazing, art. ಇಷ್ಟು ಶಬ್ದಗಳನ್ನ ಬರೆದಿದ್ದೇನೆ. ಸುಮಾರು 10 ಪದಗಳನ್ನು ನಿಮ್ಮ ಮುಂದೆ ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳಿಗೆ ಈ 10 ಪದಗಳಿದ್ದಾವಲ್ಲ, ಈ 10 ಪದಗಳು ಎ ಇಂದ ಆರಂಭ ಆಗ್ತಕ್ಕಂತಹ ಪದಗಳು. ಸರಿಯಾಗಿ ಗಮನಿಸ್ಬೇಕು ನೀವು. ಎ ಇಂದ ಆರಂಭ ಆಗ್ತಕ್ಕಂಥ ಈ 10 ಪದಗಳು ಯಾವ್ಯಾವ ರೀತಿ ಉಚ್ಚಾರಣೆ ಮಾಡ್ತಾ ಇದ್ದೇವೆ ಎ ಅನ್ನು. ಮೊದಲನೇದಾಗಿ ನೋಡ್ಕೊಳ್ಳಿ, ಆ್ಯಪಲ್ ಅಂತ ನಾವು ಪ್ರೊನೌನ್ಸಿಯೇಷನ್ ಮಾಡ್ತೀವಿ, ಆ್ಯಪಲ್. ಎರಡನೇದು ಆ್ಯಂಟ್, ಮೂರನೇದು ಆ್ಯನಿಮಲ್, ನಾಲ್ಕನೇದು ಏರೋಪ್ಲೇನ್, ಆಮೇಲೆ ಆ್ಯಕ್ಸ್, ನೆಕ್ಸ್ಟ್ ಬರ್ತಕ್ಕಂಥದ್ದು ಆ್ಯರೋ, ಏಜೆಂಟ್, ನೆಕ್ಸ್ಟ್ ಬರ್ತಕ್ಕಂಥದ್ದು ಆರ್, ನೆಕ್ಸ್ಟ್ ಬರ್ತಕ್ಕಂಥದ್ದು ಅಮೇಝಿಂಗ್, ನೆಕ್ಸ್ಟ್ ಬರ್ತಕ್ಕಂಥದ್ದು ಆರ್ಟ್. ಇಲ್ಲಿ 10 ಶಬ್ದಗಳು ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ಒಂದು ಪ್ರೊನೌನ್ಸಿಯೇಷನ್ ಅಥವಾ ಉಚ್ಚಾರಣೆಯನ್ನು ಹೊಂದಿವೆ. ಈ ಉಚ್ಚಾರಣೆಗಳನ್ನು ನಾವೇನು ಕರಿತಾ ಇದ್ದೇವೆ? ಸೌಂಡ್ ಅನ್ನುವಂತಹ ಒಂದು ಕಲ್ಪನೆಯನ್ನು ನಿಮ್ಗೆ ಕೊಡ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಸೊ ಇಲ್ಲಿ ಬಹಳ ಬೇಸಿಕ್ ಆಗಿರ್ತಕ್ಕಂಥ ಕಾನ್ಸೆಪ್ಟನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೇನೆ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದಾದ್ರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಸಹಿತ ತಿಳ್ಕೋಬೇಕು ಅಂತ ಇಷ್ಟಪಡ್ತಿದ್ರೆ ಅವರಿಗೂ ಸಹಿತ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.